ನಮಸ್ಕಾರ ಅಪ್ಪ. ಅಪ್ಪ, ಊರೆಲ್ಲ ಹದಗೆಟ್ಟು ಬಿಟ್ಟೈತ್ರಿ ಅಪ್ಪ.
ಏನಾಯ್ತು ರುದ್ರ?
ಹೌದ್ರಿ ಅಪ್ಪ, ಆ ಮನುಷ್ಯಾಗ ನೀವು ಅವತ್ತ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರೆ ಅವ್ ಮತ್ತೆ ತಪ್ಪ ಮಾಡ್ತಿದ್ದಿಲ್ರಿ. ಮತ್ತೆ ಒಂದು ತಪ್ಪು ಮಾಡ್ಯಾನ್ರಿ.
ಯಾರವನು?
ಅವನರಿ ಅಪ್ಪ, ಕರಿಯನ ಮಗ ಕಾಳದಾನಲ್ರಿ, ಪಾಪ ಕಲ್ಲಪ್ಪನ ಮಗಳ ಮೇಲೆ ಹನ್ನೆರಡು ವರ್ಷದ ಹುಡುಗಿ ಮೇಲೆ ಬಲಾತ್ಕಾರ ಮಾಡ್ಯಾನ್ರಿ.
ಮತ್ತೇನ್ ಮಾಡ್ದ ಅವನು?
ಹನ್ನೆರಡು ವರ್ಷದ ಹುಡುಗಿ ಮೇಲೆ ಬಲಾತ್ಕಾರ ಮಾಡಿದ್ರಿ ಅಪ್ಪ. ಆ ಹುಡುಗಿ ತಾಪ ನೋಡ್ಲಾರ್ದ ನಾನು ಹೋದ ದವಾಖಾನಿಗೆ ಬಿಟ್ಟು ಬಂದೇನ್ರಿ.
ರುದ್ರ, ಏನ್ ಹೇಳ್ತಾ ಇದೀಯೋ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನ ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನೆ ಇವಾಗ ಅವನು?
ಅದಾನ್ರಿ ಅಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರೆ ಒಳಗೆ ಕರಿತೀರಿ ಅಪ್ಪ.
ಎಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ ಅಪ್ಪ.
ನೀ ಏನ್ ಮನುಷ್ಯನೋ ಮನುಷ್ಯ ರೂಪದ ರಾಕ್ಷಸನೋ? ಹ, ನಮ್ಮ ದೇಶದೊಳಗೆ ಹೆಣ್ಣಂತರ ಪೂಜಿತ ಭಾವನೆಯಿಂದ ಕಾಣ್ತಾರ, ನಡೆದಾಡ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತಿಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದೆಯಲ್ಲ, ನಿಂಗೆ
ಬೆಟ್ಟಪ್ಪ, ನಾನ್ಯಾವ ತಪ್ಪು ಮಾಡಿಲ್ಲ. ರುದ್ರ ಸುಳ್ಳು ಹೇಳಕತ್ತ.
ಎಲ್ಲಿ ನಿಂತು ಮಾತಾಡಕತ್ತೇನೋ ಖಬರ್ ಇರ್ಲಿ. ಇದು ಬೆಟ್ಟಪ್ಪನ ಮನೆ, ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳ ರುದ್ರ.
ನೋಡ್ರಿ ಮಗ, ಇದ ಮಗನ ತಪ್ಪು ಮಾಡ್ಯಾನ್ರಪ್ಪ, ಇದ ಕಣ್ಣಾರ್ಲೆ ನೋಡಿನ್ರಿ, ತಪ್ಪು ಮಾಡಿ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಮಗಗೆ ಸರಿಯಾದ ಶಿಕ್ಷೆ ಆಗ್ಬೇಕ್ರಿ.
ಬೆಟ್ಟಪ್ಪ, ಶಿಕ್ಷೆ ಕೊಡೋ ಅಧಿಕಾರ ಐತಿ ಅಂತ ಬಲ್ಲಂಗ ಶಿಕ್ಷೆ ಕೊಡಕ್ ಹೋಗ್ಬೇಡ. ವಿಚಾರ ಮಾಡಿ ತೀರ್ಪು ಕೊಡ.
ಇದು ಬೆಟ್ಟಪ್ಪನ ಮನೆ, ಇಲ್ಲಿ ಏನಿದ್ರು ಸತ್ಯ ಮಾತ್ರ ನಡೆಯುತ್ತೆ. ರುದ್ರ, ನಾಳೆನೇ ಊರಲ್ಲಿ ಡಂಗ್ರ ಸಾರಿಸು, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮರದ ಹತ್ರ ಸೇರಿಸು, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣ್ಗ್ ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡೋ ತೀರ್ಪು.
ನುಡಿದರೆ ಹೊನ್ನುಡಿಯದು ಮರುನುಡಿಯುವಲ್ಲಿ. ಇದು ಬರೋಬ್ಬರಿ ಶಿಕ್ಷೆ ನೋಡ್ರಪ್ಪ. ಈ ಮಗಗೆ ಶಿಕ್ಷೆ ಮಾಡಿ ಕೊಟ್ಟದ್ದು ನೋಡಿ ಯಾವ ಗಂಡ ಮಗನು ಇಂಥ ತಪ್ಪು ಮಾಡಬಾರ್ದು. ಬರೋಬ್ಬರಿ ಶಿಕ್ಷೆ ಐತ್ರಿ.
ಬೆಟ್ಟಪ್ಪ, ಇಂದು ನನಗೆ ನೀನು ಈ ತೀರ್ಪು ಕೊಟ್ಟಿಲ್ಲ, ಮುಂದೊಂದು ದಿನ ಇದೇ ಘಟನೆ ನಿನ್ನ ಮನೆಯಲ್ಲಿ ನಡೀಬಹುದು. ಆಗ ನೀ ಏನ್ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೇನೆ.
ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ಹಿಂಸರಿಯೋನಲ್ಲ. ತಪ್ಪು ಮಾಡಿರೋರು ಯಾರೇ ಆಗಿರ್ಲಿ, ನ್ಯಾಯದ ತಕ್ಕಡಿ ಯಾವತ್ತಿದ್ದರೂ ಸಮನಾಗಿ ತೂಗುತ್ತೆ ಈ ಬೆಟ್ಟಪ್ಪನ ನ್ಯಾಯಾಲಯದಲ್ಲಿ. ಎಳ್ಕೊಂಡು ಹೋಗ್ರುದ್ರ ಅವನನ್ನ.
ಸತ್ತ ನರಕದಾಗ ಹೋಗಿರ್ತಿ, ಮತ್ತೆ ನೋಡ್ಕೊ.
ನಾನು ಸತ್ರೇನಂತ ಸತ್ತು ಹೋದ ನನ್ನ ಆತ್ಮ ಈ ಬೆಟ್ಟಪ್ಪನ ಮನೆ ಸುತ್ತಾನೆ ಸುತ್ತಿರುತ್ತೆ. ಆಗ ಈ ಬೆಟ್ಟಪ್ಪನ ಮನೆಯಲ್ಲಿ ನಡೆದ ಘಟನೆಗೆ ಯಾವ ತೀರ್ಪು ಕೊಡ್ತಾರೆ ಅಂತ ನನ್ನ ಆತ್ಮ ಯಾವತ್ತು ನೋಡ್ತಾನೆ ಇರುತ್ತೆ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೆಯಲ್ಲಿ ನಡಿಬಹುದಾ?
ಅಪಾರ ಅವ ತಪ್ಪು ಮಾಡ್ಯಾನ. ತಪ್ಪು ಮಾಡಿದ ಬರದೊಳಗೆ ಏನೇನೋ ಮಾತಾಡ್ಲಕತ್ತೇನ್ರಿ. ಅಲ್ರಿ ಅಪ್ಪ, ಇಂಥ ದೇವಸ್ಥಾನದಂತ ಮನಿ ಒಳಗ ಅಂತ ತಪ್ಪು ಎಂದಾದ್ರೂ ನಡೆದಿತ್ತೇನ್ರಿ ಅಪ್ಪ? ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿ. ಅವ್ ತಪ್ಪು ಮಾಡ್ಯಾನ್ರಿ, ಅದಕ್ಕೆ ಮಾತಾಡ್ತಾನ.
ಆದ್ರೂ ಕೂಡ ಸರಿ ಹೋಗ್ಲಿ ಬಿಡು. ಅಲ್ಲ, ಎರಡು ಮೂರು ದಿನ ಆಯ್ತಲ್ಲ ಕಂಡ್ರಲಿಲ್ಲ, ನೀನೆಲ್ಲಿ ಹೋಗಿದ್ದೆ?
ನಾರೇ ನಾ ಗೊಡಚಿ ಇರ್ಬತ್ತೇವ್ರ ಜಾತ್ರೆಗೆ ಹೋಗಿನ್ರಿ ಅಪ್ಪ.
ಹಾ, ಏ ಜಾತ್ರೆಗೆ ಹೋಗಿದ್ದೀನಿ ಅಂತೀಯ, ಪ್ರಸಾದ ತಂದಿಲ್ಲೇನ?
ಹ್ಞೂ ತಂದೇನಲ್ರಿ ಅಪ್ಪ, ಐತ್ರಿ.
ಮತ್ ಕೊಡು. ದೇವರ ಪ್ರಸಾದ ಅಂತೀಯ, ಯಾರಾದ್ರೂ ಎಡಗೈಯಿಂದ ಕೊಡ್ತಾರ? ಬಲಗೈಯಿಂದ ಕೊಡು.
ಆ ಬಲಗೈ ಯಾವ ಒಂದಿಟ್ರ ಗಾಯ ಆಗೈತ್ರಿ ಅಪ್ಪ, ಅದಕ್ಕ ಅದ್ರಲ್ಲಿ ಬೇಡ. ಇದು ನಂದ ಐತಲ್ರಿಪ್ಪ ಕೈ, ಸ್ವಲ್ಪ ಗಾಯ ಆಗೈತಲ್ರಪ್ಪ.
ಏ ತೋರ್ಸೋ ಕೈನ. ತೋರಿಸಿದ್ರೆ ನನ್ನ ನಾನೇ ಆಗಿದೆ ನೋಡು. ಏನು ಇದು ಕೈ ಗಾಯ?
ಇಲ್ರಪ್ಪ, ಆ ದೇವ್ರ ಮುಂದೆ ನಿಂತ ಹರಕೆ ಹೊತ್ತು ಬಂದೇನ್ರಿ, ಅದ್ರ ಸಂಬಂಧ ಸ್ವಲ್ಪ ಗಾಯ ಆಗೈತ್ರಿಪ್ಪ.
ಏ ದೇವ್ರ ಮುಂದೆ ಹರಕೆ ಹೊತ್ಕೊಳ್ಳೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಏನ ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನೆ ಒಳಗೊಬ್ಬ ಭೂಪತಿ ಇಲ್ಲ ಅಂತೇಳಿ ಹೊಟ್ಯಾಗ ಸಂಕಟ ಪಡ್ಕೋತಿದ್ದೆ. ಅದಕ್ಕೆ ಆ ಇರ್ಬ ದೇವ್ರ ಜಾತ್ರೆಗೆ ಬಂದವರೆಲ್ಲ ದೇವ್ರ ಮುಂದೆ ನಿಂತು ಕೇಳಾಕತ್ತಿದ್ರು, ನನಗೆ ಮಕ್ಕಳ ಕೊಡು, ನನಗೆ ಭಾಗ್ಯ ಕೊಡು, ನನಗೆ ಸಂಪತ್ತು ಕೊಡು, ನನಗೆ ಸಿರಿತನ ಕೊಡು ಅಂತೇಳಿ ಒಂದ ಸವನ ಬೇಡ್ಕೊಳಕತ್ತಿದ್ರ. ಅದಕ್ಕೆ ನನಗೂ ತುಕ್ಕು ಉಕ್ಕಿ ಬತ್ರಿಯಪ್ಪ. ಅದ್ರ ಸಂಬಂಧ ಕೈಯಾಗ ಕರ್ಪೂರ ಹಚ್ಕೊಂಡು ಬೆಳಗಿದ್ರ ಬೇಡಿದ ಇಷ್ಟಾರ್ಥ ಪೂರ್ತಿ ಆಗ್ತದೆ ಅಂತ ಹೇಳಿದ್ರಿ. ಅದಕ್ಕೆ ಕೈಯಾಗ ಕರ್ಪೂರ ಹಚ್ಕೊಂಡು ಆ ಗೊಡಚಿ ಈರಬ ದೇವ್ರ ಜ
ಏನು ಹುಚ್ಚಿದೆಯೋ? ದೇವರ ಮೇಲೆ ಭಕ್ತಿ ಇರಬೇಕು, ತಪ್ಪಲ್ಲ. ಆದ್ರೆ ಮೂಡು ಭಕ್ತಿ ಇರಬಾರ್ದು. ಅಲ್ಲ, ಯಾರಾದ್ರೂ ದೇಹ ದಂಡಿಸ್ಕೊಂಡು ದೇವರಿಗೆ ಹರಕೆ ಹೊರ್ತಾರ? ನೋಡನ್ ಕೈ ಗಾಯ ಹುಚ್ಚ.
ಏನಾಗಂಗಿಲ್ಲ,
ಏ ಮಾದೇವಿ, ಏ ಮಾದೇವಿ, ಆ ಎಣ್ಣೆ ಅರಿಶಿನ ಪುಡಿ ತಗೊಂಡ್ ಬಾಯ್ಲಿ.
ಈ ಹೊತ್ನಲ್ಲಿ ಯಾಕ್ರಿ ಎಣ್ಣೆ ಅರಿಶಿನ?
ಅವನ್ ಕೈ ಗಾಯ ನೋಡು ಅಲ್ಲಿ.
ಕೈ ಗಾಯ ಯಾಕಣ್ಣ, ಏನಾಯ್ತು?
ಏನಾಗಿಲ್ಲ ಅಪ್ಪ, ಹಂಗ ಹೇಳ್ತಾರೆ.
ಅಣ್ಣ ತೋರ್ಸು, ಇಲ್ಲ ನೀನು ತೋರ್ಸು ಅಂದೆ. ಏನಾಯ್ತಣ್ಣ, ಏನಾಯ್ತು ಅಂತ ಹೇಳ್ತೀಯ?
ಸ್ವಲ್ಪ ಗಾಯ ಆಗೈತೆ.
ಅವನ್ಯಾವಾಗ ಇಂಥ ವಿಷಯದಲ್ಲಿ ನಿಜ ಹೇಳ್ತಾನೆ. ಆ ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆ ಬೆಳಗಲಿ ಅಂತ ಆ ಗೊಡಚಿ ವೀರಭದ್ರೇಶ್ವರನಿಗೆ ಕೈಯಲ್ಲಿ ಕರಪುರ ಹಿಡಿದು ಬಂದು ಬಂದಿದ್ದಾನೆ.
ನಿನಗೆ ಮಾನವನೆನ್ನಲು ದೇವ ಮಾನವನೆನ್ನಲು ಒಂದು ಗೊತ್ತಾಗ್ತಾ ಇಲ್ಲ. ನಾನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲದೆ ಇದ್ದರು ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ ಮಮತೆ ತೋರಿಸ್ತಾ ಇದ್ದೀಯ. ಅಣ್ಣ, ಏಳೇಳು ಜನ್ಮದಲ್ಲೂ ನೀನೇ ನನ್ನ ಅಣ್ಣನಾಗಿ ಹುಟ್ಟಿ ಬರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ.
ಅಪ್ಪಾರ ನಿಮ್ಗೆ ಅದಕ್ಕೆ ಹೇಳಿದ್ದೀನಿ ನಾ, ಅವ್ವರಿಗೆ ಕರಿಬೇಡ್ರಿ. ನೋಡಿ ಗಾಯ ರಕ್ತ ನೋಡಿ ಕಣ್ಣಿಗೆ ಚಕ್ರ ಬಂದಂಗ ಆತ್ರಿ.
ಇಲ್ಲ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ. ಬೆಳಿ ಬೆಳಗ್ಗೆ ಎದ್ದು ಏನಾದ್ರೂ ಹಾಳು ಮುಳು ತಿಂದಿರ್ತಾಳ, ಅದಕ್ಕಾಗಿ ಹಿಂಗಾಗಿರ್ತಾಳ.
ಏನ್ರಿ ಅಪ್ಪಾರ ನೀವು?
ಏ ಏನಾಯ್ತೆ ಮಾದೇವಿ? ಗೊಡ್ಚಿ ವೀರಭದ್ರೇಶ್ವರ ಕಣ್ ತೆಗೆದ್ಬಿಟ್ಟ.
ಹೌದ್ರಿ?
ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ರಿ ಭೂಪತಿ ಬರ್ತಾನ್ರಿ?
ಬರ್ತಾನವ್ವ ಬಂಗಾರಿ ಮಡಿಲಿನಲ್ಲಿ, ಬರ್ತಾನವ್ವ ಬರ್ತಾನವ್ವ ಬಂಗಾರಿ ಮಡಿಲಿನಲ್ಲಿ, ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಬಂಗಾರಿ ಮಡಿಲಿನಲ್ಲಿ, ಬೆಳ್ಳಿ ಬೊಂಬೆಯಂತೆ ಮುತ್ತು ರತ್ನದಂತೆ ಈ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ.
ಭಾಳ ಅಂದ್ರ ಭಾಳ ಸಂತೋಷ ಆತ್ ನೋಡ್ರಿ ಅವ್ವ ನನಗೆ. ಹ್ಞೂ ರೀ ಅವ್ವ. ಅಪ್ಪಾರ ಇನ್ ಮ್ಯಾಲ ಅವ್ವರಿಗೆ ಏನು ಕೆಲಸ ಹಚ್ಬೇಡ್ರಿ ನೀವು.
ಹೌದಾ?
ಹಾನ್ ರೀ, ಒಟ್ಟ ಅವ್ವಾರ ಮಾಡೋ ಕೆಲಸ ಏನದಾರಲ್ಲ ಒಟ್ಟು ನಾನ ಮಾಡ್ತೇನ್ರಿ ಅವತ್ತನ್ನ. ಹಾ, ಅವ್ವಾರಿಗೆ ಒಟ್ಟ ಇನ್ ಏನು ಒಟ್ಟ ಕೆಲಸ ಹಚ್ಬೇಡ್ರಿ.
ಏನಣ್ಣ, ನಾನ್ ಮಾಡೋದಿಲ್ಲ ನೀನೇ ಮಾಡ್ಬಿಡ್ತೀಯಾ?
ಹಾ, ಒಟ್ಟು ಕೆಲಸ ನಾನ ಇಲ್ರಿ ಅವ್ವ. ಒಂದೊಂದು ನೀವು ಮಾಡ್ರ, ಉಳ್ಕಿದೆಲ್ಲ ನಾ ಮಾಡ್ತೀನಿ. ಒಂದೊಂದು ನೀವು ಮಾಡ್ರಿ, ಉಳ್ಕಿದ ನಾ ಮಾಡ್ತೇನೆ. ಅಪಾರ ಒಟ್ಟ ಏನೋ ಹಚ್ಬೇಡ್ರಿ. ಏನೋ ಹೇಳ್ದಿದ್ರು ನನಗೆ ಕೆಲಸ ಹೇಳ್ರಿ, ನಾ ಎಲ್ಲ ಕೆಲಸ ಮಾಡ್ತೇನೆ.
ಆಯ್ತು.
ಅವರ ನೀವು ಅಷ್ಟೇ ರೀ, ನಿಮಗೂ ಭಾಳ ಪಂತ ಹೇಳ್ತೇನೆ ನಾ ಈಗ.
ಹೌದಾ?
ಅವೆಲ್ಲ ಪಾಲನೆ ಮಾಡ್ಬೇಕ್ರಿ ನೀವು. ಹಾ ರೀ, ಇಲ್ಲಿನ ಮುಂದ್ರಿ ಕಟ್ಗೆ ತರಂಗಿಲ್ಲ, ಕೂಳ್ ತರಂಗಿಲ್ಲ, ನೀರ್ ತರಂಗಿಲ್ಲ, ಒಗ್ಯಾನ ಒಗ್ಯಂಗಿಲ್ಲ, ಅಡಿಗೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ.
ಊಟ ಮಾಡಿ ಅಡಿಗೆ ಎಲ್ಲ ನಾ ಮಾಡ್ತೀನಿ, ಊಟ ಮಾಡಿ ಒಟ್ಟ ಏನು ಮಾಡಬೇಡ್ರಿ.
ಸರಿ ಸರಿ.
ಯಾಕಂದ್ರೆ ದೊಡ್ಡ ಮನಿ ರೀ ನಮ್ದ, ಬಡ ಬಡ ಪ್ಯಾಂಟುನಿಗೆ ಹತ್ತುದು ಪ್ಯಾಂಟುನಿಗೆ ಇಳುದು ಮಾಡಬೇಡ್ರಿ.
ಅಲ್ಲ
ಈಗೆಲ್ಲ ಕಾಲ್ಮಾನ ಸೂಸ್ ಬಂದೈತೆ ದಾಸ. ಹ್ಮ್ ಹ್ಮ್ ಅದಕ್ರಿ ಹಂಗೇನು ಮಾಡ್ಬೇಡ್ರಿ. ಈಚೆ ಕಡೆ ಕಡ್ಡಿ ತೆಗದ ಈಚೆ ಕಡೆ ಇಡುದಿಲ್ರಿ, ತುಂಬಿದ ಚರ್ಗಿಸೋದೇ ಕೊಡ್ಬೇಡ್ರಿ ನೀವು. ಎಲ್ಲ ಕೆಲಸ ನಾನು ಮಾಡ್ತೇನೆ,
ಹಾಗಾದ್ರೆ ಮನೆ ಹಿಡಿಸ್ಲಾರ್ದಷ್ಟು ದಪ್ಪ ಆಗ್ಬಿಡ್ತೀನಿ ನಾನು.
ಏನು ಆಗುದಿಲ್ಲ. ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಅಲ್ಲೋ, ಹಿಂದಿನ ಜನ್ಮದಾಗ ಏನ್ರ ಅವು ಆಗಿದ್ದೆ ನನಗೆ?
ಇಲ್ರಪ್ಪ, ನಾವೊಂದಿಟ್ಟು ಹೆಣ್ಣುಗಳನ್ನ ಅದ ನೋಡ್ರಿ.
ಓ
ಹೆಣ್ಣು ಮಕ್ಕಳು ಅಂದ್ರೆ ಹಂಗ ಐತ್ರಿ ನನ್ ಜೀವನ.
ಹೌದೌದು ಹೌದು, ನಂದಿರ್ಲಿ, ನಿಂದಿನ ವಿಷಯ ಕೇಳಿದ್ನಲ್ಲಣ್ಣ.
ನಂದೇನ್ರಿ
ಏನ ನಿನ್ನ ಹೆಂಡ್ತಿನೂ ಈಗ ಗರ್ಭಿಣಿ ಅಂತೆ.
ಹ್ಮ್
ಏನು ಹಾ ನೀನ ಗರ್ಭಿಣಿ ಆದಂಗ ನಾಚ್ಕೊಳಕ್ತಿಲ್ಲ.
ನಾನು ಹೆಂಡತಿ ಸ್ವಚ್ಛ ಹೊಟ್ಲೆ ಐತ್ರಿ, ಅದಕ್ಕೆ ಹಿಂಗೆ ಕೇಳೋಣ ಹಿಂಗ ಮಾಡ್ತೈತ್ರಿ ಅದು. ಹ್ಞೂ ರೀ, ಏನ ಪ್ರೀತಿಲಿ ಏನ್ರ ಕರಿಬೇಕಂತ ಒಳಗೆ ಹೋಗ್ಕಂಡ್ರೆ ಅದಕ್ಕೆ ಹಂಗೆ ಮೇಲಿನ್ರಿ ಅವ. ಹ್ಞೂ ರೀ ಅವರ. ಮತ್ತು ನಾನು ಹೆಂಡ್ತಿ ಒಂದಿಟ್ಟು ಏನ್ರಿ ಚಲೋ ಚಲೋ ಒಂದು ಹಣ್ಣು ಹಂಪ್ಲ ತಿನ್ನತ್ ಹೇಳಾಕತ್ತೇನ್ರಿ, ಎಲ್ಲ ಬಿಡ್ತೈತ್ರಿ, ಬ್ಯಾರೆನ ಕೇಳತೈತ್ರಿ.
ಏನ್ ಕೇಳ್ತಾಳಪ್ಪ?
ಹ್ಞೂ ರೀ, ಒಲ್ಯಾನ ಬೂದಿ ತಂದು ಕೊಡ್ರಿ, ಹ್ಞೂ ಕೆರ್ಯಾನ ಮಣ್ಣು ತಂದು ಕೊಡ್ರಿ, ಮತ್ತೆ ಹೊಳ್ಯಾಗ ಬಿಟ್ಟಿರ್ತೈತಲ್ರಿ ಹರ್ಕೊಂಡ್ ಹೋಗಿ ಹರ್ಕೊಂಡ್ ಹೋಗಿ ಅದಕ್ಕೆ ನ್ಯಾಯ ಮಣ್ಣು ಹತ್ತೀವ್ರಿ ನಾವು. ಅಂತ ಕರಿ ಮಣ್ಣು ತಿತ್ತನತೈತ್ರಿ, ಇಡ್ಲಿ ಬಿಡಲ್ರಿ. ಶೆಟ್ರ ಅಂಗಡಿ ಪೇನ್ಸಿಲ್ ಪಾಕ್ ಸುಟ್ಟು ಆಗಿ ಮಾಡ್ಬಿಟ್ಟೈತಿ. ಡಬ್ಬಿ ಬರ್ತಾವ್ರಲೆ ಒಟ್ಟು ಕಲಾಸ್ ಮಾಡಿದ್ವಿ.
ಅಣ್ಣ, ಬಸ್ರಿ ಹೆಣ್ಮಕ್ಳಿಗೆ ಮೇಲಾಗಿ ಚೊಚ್ಚಲ ಬಸ್ರಿ ಇದ್ದವ್ರಿಗೆ ಈ ರೀತಿ ಎಲ್ಲ ತಿನ್ಬೇಕು ಅನ್ನೋ ಆಸೆ ತುಂಬಾ ಇರುತ್ತಣ್ಣ.
ಹ್ಞೂ ಏನ್ ಇಂಥದ್ರೆ ಅಂತ ಇಂಥ ಬಾಳೆಹಣ್ಣ ಸೇಬು ಹಣ್ಣ ಅಂತ ಇಂಥ ತಿನ್ನೋದು ಬಿಟ್ಟು ಇಡ್ಲಿ ತಿನ್ನೋದ್ರೆ
ಹಾ, ಅಂಥದೆಲ್ಲ ತಿಂದ್ರೆ ಹಿಡಿಸೋದೇ ಇಲ್ಲ, ಇಂಥವೇ ತಿಂದ್ರೆ ಆಸೆ ಜಾಸ್ತಿ.
ಹ್ಞೂ ರೀ. ನೋಡ್ರವ, ಅದು ಏನೇ ಹಾಕಿರಲ್ಲಕ್ಕ, ಅದು ಕರ್ರಗೈತಿ ಎರಿ ಮಣ್ಣೈತಿ ಏನ್ ಹಾಕ್ತಿ ತಿನ್ನೋಲ್ಲಕ್ಕ. ಆದ್ರೆ ನೀವು ಅದ್ರಗತೆ ಕರಿ ಮಣ್ಣ ಎರಿ ಮಣ್ಣ ಇಡ್ಲಿ ಒಟ್ಟ ತಿನ್ಬೇಡ.
ಮತ್ತೆ ಏನ್ ತಿನ್ಲಿ?
ಪೆನ್ಸಿಲ ಕಡುವು ಇವತ್ತಿ ಉಂಡಿ, ಇವತ್ತಿ ಉಂಡೆ ಅಂದ್ರೆ ಫೇಮಸ್ ರೀ.
ಹೌದಾ?
ಸಂಗಮದಾನ ಇವತ್ತಿ ಉಂಡಿ ಒಂದ್ ಎರಡು ಡಜನ್ ಹೋಗಿ ನಾವು ಕರೆ ಆರಾಮ್ ತಿನ್ರಿ.
ಹಾ ಆತ.
ಅಂದ್ರ ಅಪ್ಪರ ಅಪ್ಪರ್ಗಿಂತ ಬೆಳ್ಳನ ಮಗ ಹುಟ್ಬೇಕ್ರಿ ನಮ್ಗೆ.
ನಾ ಬೆಳಗಿಲ್ವಾ?
ಹಾ ಅದಕ್ಕೆ ರೀ
ಅಲ್ಲ, ಸರಿ ಸರಿ, ಅಡಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಂತಿ ಬಾ.
ಬ್ಯಾಡ್ರವ, ಹಾಲ ತುಪ್ಪ ಸಕ್ರೆ ಹೋಳಿಗೆ ತಿಂದಟ್ಟು ಸಂತೋಷ ಆಗೈತ್ರಿ. ಯಾಕಂದ್ರ ನಾ ಎಲ್ಲಾ ದೇವ್ರಿಗೆ ಊರಾಗ ಕೂಲ್ ಸಂಗಮದಾಗ ಎಲ್ಲಾ ದೇವ್ರಿಗೆ ಬೇಡ್ಕೊಂಡನ್ರಿ, ತುಪ್ಪ ದೀಪ ಹಚ್ಬೇಕ್ರಿ. ಸಂಗಮನಾಥಗ್ ಹೋಗಿ ಮುಂಜಾನೆ ತುಪ್ಪ ದೀಪ ಹಚ್ಚ ಹೋಗ್ಬೇಕ್ರಿ. ನಾ ಭಾಳ ಕೆಲಸ ಐತ್ರಿ ಅವ. ನೀವು ಒಟ್ಟ ಏನು ಕೆಲಸ ಮಾಡ್ಬೇಡ್ರಿ ಅಪಾರ, ಒಟ್ಟ ಅವ್ರಿಗೆ ಏನು ಕೆಲಸ ಮಾಡೋದಿಲ್ರಿ.
ಆಯ್ತಾಯ್ತಾಯ್ತು ಆಯ್ತು.
ಹಾ ರೀ, ನಾ ಬರ್ರಿ ಅವರ, ಹೋಗಿ ಬರ್ತೇನ್ರಿ.
ರುದ್ರ ನೋಡು, ನಿನ್ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಆಯ್ತು ರೀ, ಆಯ್ತು, ಬರ್ತೇನ್ರಿ.
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಬೇಡ. ಸರಿ.
ಅಣ್ಣನಂತರ ಹೋದ, ಬನ್ನಿ ಅಡಿಗೆ ಮಾಡ್ತೀನಿ, ಊಟ ಮಾಡು.
ಏನೋ ವ್ಯತ್ಯಾಸ ಕಾಣ್ತಾ ಇದೆ.
ಏನು ದಪ್ಪ ಆದ್ನ?
ಹ್ಮ್ ಅಲ್ಲ ಅಲ್ಲ ಅಲ್ಲ, ಡಬಲ್ ಆಗ್ಬಿಟ್ರಲ್ಲ ಇವಾಗ.
ಅಲ್ಲ?
ಹಾ.